ನಮಸ್ಕಾರ ಕೆಚ್ಚದ ಕನ್ನಡಿಗರೇ, ನಾನು ಸಂತೋಷ್ ಶುಗರ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬಾಗಲಕೋಟೆ ಜಿಲ್ಲಾ ಉಪಾಧ್ಯಕ್ಷ. ನನ್ನ ಜೊತೆ ಇದ್ದಾರೆ ಮಹೇಶ್ ಭೂಯಿ ಅವರು, ಅದೇ ತನ್ನಾಗಿ ನಾಗೇಶ್ ರಾಠೋಡ್ ಮತ್ತು ವಿಡಿಯೋನ ಮಾಡ್ತಾ ಇರುವಂಥ ಮಂಜುನಾಥ್ ಅವರು. ಇವತ್ತು ಲೈವ್ ಬರ್ಬೇಕಾದ್ರೆ ಕಾರಣ ಏನಪ್ಪಾ ಅಂದ್ರೆ, ನಮ್ಮ ಬಾಗಲಕೋಟೆ ನಗರದಲ್ಲಿ ಗುಂಡಿಗಳಿಗೆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಮಾಡ್ಬೇಕಂತ ನಾವು ಲೈವ್ ಬಂದಿದ್ವಿ. ಗುಂಡಿಗಳಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮಪ್ಪ ಅಂತ ಏನಂತ ನೀವು ಯೋಚನೆ ಮಾಡಿರ್ಬೋದು. ಅದೇನಪ್ಪಾ ಅಂದ್ರೆ, ಗುಂಡಿಗಳೇನಿದೆಯೋ ಗುಂಡಿಗಳನ್ನ ತಪ್ಪಿಸಿ, ಆ ರಸ್ತೆ ಗುಂಡಿಗಳೇನಿದೆಯೋ ಗುಂಡಿಗಳಲ್ಲಿ ಬಿದ್ದು ರಸ್ತೆ ಅಪಘಾತದಲ್ಲಿ ಹೋಗೋಕ್ಕಿಂತ ಮೊದಲು ನಾವು ಅವಕ್ಕೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಅಂದ್ರೆ ಈ ಗುಂಡಿಗಳನ್ನ ಅವ್ರ ಕಣ್ಣು ಗೊತ್ತಾಗ್ತೋ ಇಲ್ಲ ಗೊತ್ತಿಲ್ಲ, ಇವತ್ತು ಹೂವಿನ ಹಾರವನ್ನ ಹೂವನ್ನ ತೆಗೆದುಕೊಂಡು ಹೋಗಿ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಮಾಡುವಂತ ಒಂದು ಕಾರ್ಯಕ್ರಮವನ್ನ ಬಾಗಲಕೋಟೆ ಇದು ರೈಲ್ವೆ ಸ್ಟೇಷನ್ ರೋಡು ದಯಮಾಡಿ ನೋಡ್ಬೋದು ಯಾವ ರೀತಿಯಾಗಿ ಹಲವಾರು ವಾಹನ ಸವಾರರು ಹಾಗೂ ಹಲವಾರು ಇಲ್ಲಿ ಅಡ್ಡಾಡ್ತಾರೆ. ಅಡ್ಡಾಡ್ರು ಕೂಡ ಈ ತರ ಇರುವಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಅದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಆ ಗುಂಡಿಗಳಿಗೆ ಹೂವು ಹಾಕುವ ಮೂಲಕ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದೀವಿ. ನೋಡ್ಬೋದು ಯಾವ ರೀತಿಯಾಗಿ ಇದು ಮೇನ್ ರೋಡು. ಈ ರೋಡಲ್ಲಿ ಇದು ನೋಡಿ, ನೀವು ನೋಡ್ಬೋದು ಬಸ್ಗಳು ಬರುತ್ತೆ, ಈ ಕಡೆ ಬಸ್ ಬರುತ್ತೆ. ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಈ ರೀತಿಯಾಗಿರುವಂತ ವ್ಯವಸ್ಥೆ ನಮ್ಗೆ ನಡೀತಾ ಇದೆ. ನೋಡಿ, ಹಲವಾರು ಬಸ್ಗಳು ನೀವು ಲೈವ್ ಆಗಿ ನೋಡ್ಬೋದು ಯಾವ ರೀತಿಯಾಗಿ ಈ ಒಂದು ರಸ್ತೆ ಹದಗೆಟ್ಟರು ಕೂಡ ಇಲ್ಲಿರುವಂತ ನಗರಸಭೆಯವರು ಹಾಗೂ BTD ಅವರು, MLAಗಳು ಏನಪ್ಪ ಮಾಡ್ತಾ ಇದ್ದೀರಾ? ಈ ಒಂದು ಬಾಗಲಕೋಟೆಯಲ್ಲಿ ಈ ರೀತಿಯಾಗಿ ಕಣ್ಣು ಮುಂದೆ ನೀವು ನೋಡ್ಬೋದು, ಕಣ್ಣು ಮುಂದೆನೆ ಈ ರೀತಿಯಾಗಿದೆ. ಹಲವಾರು ಜನರು ಬೈಕ್ ಆಗಿರ್ಬೋದು, ಆಟೋ ಆಗಿರ್ಬೋದು, ಬಸ್ ಎಲ್ಲವೂ ಕೂಡ ಈ ರೋಡಲ್ಲಿ ಅಡ್ಡಾಡುತ್ತೆ. ಈ ಗುಂಡಿಗಳಿಂದ ಈಗ ಏನೋ ಪರವಾಗಿಲ್ಲ, ಮಳೆ ಸೀಸನ್ ಸ್ಟಾರ್ಟ್ ಆಗಿದೆ. ಮಳೆ ಬಂದ ತಕ್ಷಣ ನೀರು ನಿಂತ್ರೆ ಇಲ್ಲಿ ಏನು ಗೊತ್ತಾಗಲ್ಲ. ಈ ತರ ಒಂದು ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದೀವಿ. ಅದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಇವತ್ತು ಲೈವ್ ಆಗಿ ನಿಮಗೆ ಇರುವಂತ ವಾಸ್ತವನ್ನ ತೋರಿಸ್ತಾ ಇದೀವಿ. ಯಾವ ರೀತಿಯಾಗಿ ಇದು ಮೇನ್ ರೋಡು, ಹಲವಾರು ಜನರು ಏನು ಅಧಿಕಾರಿಗಳಾಗಿರ್ಬೋದು, MLAಗಳಾಗಿರ್ಬೋದು, ಎಲ್ಲರೂ ಕೂಡ ಇದೇ ರೋಡಲ್ಲೇ ಅಡ್ಡಾಡ್ತಾರೆ. ಮನೆ ಇದೇ ಒಂದು ರೈಲ್ವೆ ಸ್ಟೇಷನ್ ಉದ್ಘಾಟನೆ ಮಾಡಿದಾಗ ಇಲ್ಲಿ ಅಧಿಕಾರಿಗಳು ಈ ರೋಡಲ್ಲಿ ಅಡ್ಡಾಡಿಲ್ವಾ? ಅವಾಗ ನಿಮ್ಮ ಕಣ್ಣಿಗೆ ಕಾಣಿಲ್ವಾ ಇದು? ಯಾಕಂದ್ರೆ ಇದು ಕೂಡ ಇರೋದು ಮೇನ್ ರೋಡು. ಇಲ್ಲಿ ಇದೇ ರೈಲ್ವೆ ಸ್ಟೇಷನ್, ಈ ಮಾರ್ಗವಾಗಿ ಹೋದ್ರೆ ಬಸ್ ಸ್ಟ್ಯಾಂಡು, ಅಂತದ್ರಲ್ಲೂ ಕೂಡ ಈ ರೀತಿಯಾದ ಗುಂಡಿಗಳು.
ಈ ರೀತಿಯಾಗಿ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಈ ವ್ಯವಸ್ಥೆ ಬದಲಾಗಬೇಕು. ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ನಾವು ಬಾಗಲಕೋಟೆ ಘಟಕದ ವತಿಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನೀವು ನೋಡ್ಬೋದು, ಹಲವಾರು ಸವಾರರು ಎಂತೆಂಥ ಗಾಡಿಗಳನ್ನು ತಗೊಂಡಿರ್ತಾರೆ. ಇದು ಜನಸಾಮಾನ್ಯರಿಗೆ ಏನಾಗ್ತಾ ಇದೆ ಅಂದ್ರೆ ನೋಡಿ, ಪಾಪ ಈ ವ್ಯಕ್ತಿ ನೋಡಿ, ವಯಸ್ಸಾದವರು ನೋಡಿ, ನಿಮ್ಮ ಕಣ್ಣು ಮುಂದೆ ಯಾವ ರೀತಿಯಾಗಿ ನೋಡಿ, ವಯಸ್ಸಾದವರಾಗಿರ್ಬೋದು, ಈ ಬಸ್ ಅವರಾಗಿರ್ಬೋದು, ಯಾವ ರೀತಿಯಾಗಿ ಅನುಭವಿಸ್ತಾ ಇದ್ದಾರೆ, ಯಾವ ರೀತಿಯಾಗಿ ಒಂದು ವ್ಯವಸ್ಥೆಯಲ್ಲಿ ನಾವು ಇದ್ದೀವಿ. ಅದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನೀವು ಬರುವ ದಿನಗಳಲ್ಲಿ ಎಚ್ಚೆತ್ಕೊಂಡು ಈ ಒಂದು ಗುಂಡಿಗಳನ್ನ ಮುಚ್ಚುವಂತ ಕೆಲಸವನ್ನ ಮಾಡಿ. ಜನಸಾಮಾನ್ಯರು ಈ ರೋಡ್ ಮೇಲೆ ಅಡ್ಡಾಡೋರು ಹಲವಾರು ಬೇಕಾದ್ರೆ ಅಭಿಪ್ರಾಯ ಕೇಳೋಣ, ಇಲ್ಲಿರುವಂತ ಜನರ ಅಭಿಪ್ರಾಯ ಕೇಳೋಣ, ಎಷ್ಟು ವರ್ಷದಿಂದ ಆಯ್ತು ಏನಂತಾನು ಕೇಳೋಣ. ಬೇಕಾದ್ರೆ ಇಲ್ಲಿರುವಂತ ಇರವ್ರಿಗೆ ಇವ್ರಿಗೆ ಮಾತಾಡ್ಸೋಣ. ಇಲ್ಲಿದಾರೆ ನೋಡಿ ಪಾಪ, ಇದು ಎಷ್ಟು ವರ್ಷ ಆತ್ರಿ ಹಿಂಗಾಗಿದ್ದು?
ಇದು ಕಂಟಿನ್ಯೂ ಐತ್ರಿ. ಇದು ಬರೇ ತಗ್ಗಿ ಬೀಳೋದು ಇದಾಗೋದು.
ಇದಕ್ಕೆ ಯಾರು ಬಂದು ಮಣ್ಣು ಹಾಕ್ತಾರೋ
ಬರೀ ಮಣ್ಣು ಹಾಕೋದು, ಒಂದ್ ಎರಡು ಮತ್ತೆ ಮತ್ತೆ ಗಾಡಿ ಹೋಗುವತ್ನಾಗ ನೀರ್ ಸಿಗ್ತಾವ ಇಲ್ಲಿ ಮಂದಿಗೆ ಹಾಕೊಂಡ್ ಬಿದ್ದಾರ. ಕೆಲವೊಂದ್ ಬೆಟ್ ಹಚ್ಕೊಂಡ್ ಹೋಗ್ಯಾರ. ಮತ್ತೆ ಯಾರಿಗೆ ಹೇಳ್ಬೇಕು? ಗಾಡಿ ಬಂದ್ ನೀರಾಗ ಬಂದ್ ಬಿದ್ದು ಎಷ್ಟೋ ಮಂದಿ ಹೋಗ್ಯಾರ. ಮತ್ತ ಅವ್ರು ಬಿದ್ದವ್ರ ತಾವ್ ಸುಮ್ಮ ಹೋಗ್ಬಿಡ್ತಾರ, ತಪ್ಪು ನಮ್ದೇ.
ನೀರ್ ನಿಂತಾಗ ಬಸ್ ರೊಯ್ ಅಂತ ಹೊಡಿ ಮುಂದೆಲ್ಲ ಮೈ ಮ್ಯಾಲೆಲ್ಲ.
ವಾಯ್ಸ್ ಕೇಳಂಗಿಲ್ಲ. ತೋರ್ಸ್ಬಂದೇವ್ ನಾವು, ರೊಕ್ಕ ಸಿಗ್ತೈತಲ್ಲ ಹೋಗೋತ್ನಾಗ. ಮತ್ತ ಅದನ್ನ ಯಾರು ರಿಪೇರಿ ಮಾಡೋರ ಇಲ್ಲ, ಬರೇ ಮಣ್ಣು ಹಾಕ್ತಾರ ಹೋಗ್ತಾರ, 3 ದಿನದಾಗ ಕಿತ್ತು ಹೋಗ್ಬಿಡ್ತೈತಿ.
ಅಲ್ಲ. ಈಗ ಪಾಪ ಇಲ್ಲಿ ಸ್ಥಳೀಯ ಅವ್ರು ನೋಡಿದ ಕಣ್ಣಾರು ನೋಡ್ತಾ ಇದ್ರೆ ಇಲ್ಲಿ ರಗಡ್ ಮಂದಿ ಬಿದ್ದಾರು ನೋಡ್ರಿ.
ಬಿದ್ದಾರ್ರಿ ಅವ್ರ
ಕರ್ನಾಟಕ ಸರ್ಕಾರ ಸ್ವಲ್ಪ ಎಚ್ಚೆತ್ಕೊಳ್ಳಿ. ಇಲ್ಲಿರುವಂತ MLA ಅಧಿಕಾರಿ ಒಂದು ಮನವಿಯನ್ನ ಮಾಡ್ತಾ ಇದೀವಿ ನೋಡಿ. ಹಲವಾರು ರೀತಿಯ ಜನರು ಇಲ್ಲಿ ಬಿದ್ದಿದ್ದಾರಂತೆ. ಬಿದ್ರು ಕೂಡ ಯಾಕೆ ಮೊನ್ನೆ ರೈಲ್ವೆ ಸ್ಟೇಷನ್ ಉದ್ಘಾಟನೆ ಆದಾಗ ನೀವು ಈ ರೋಡಲ್ಲಿ ಅಡ್ಡಾಡಿಲ್ವಾ? ಮಾನ್ಯ ಜಿಲ್ಲಾಧಿಕಾರಿಗಳೇ, ತಹಶೀಲ್ದಾರ್ರೇ, ಈ ರೋಡಲ್ಲಿ ನೀವು ಅಡ್ಡಾಡಿಲ್ವಾ? ಈ ರೋಡಲ್ಲಿ ನಿಮ್ಗೆ ಗೊತ್ತಿಲ್ವಾ? ಈ ರೋಡಲ್ಲಿ ನೀವು ಬಂದೇ ಇಲ್ವಾ? ನೀವು ಬಂದಿದ್ರೆ ನಿಮಗೆ ಈ ರೋಡಿನ ವ್ಯವಸ್ಥೆ ನಿಮ್ಗೆ ಕಣ್ಣು ಕಾಣ್ತಾ ಇತ್ತು. ಇದೊಂದಂತಲ್ಲ, ಬಾಗಲಕೋಟೆಯಲ್ಲಿ ಹಲವಾರು ಕಡೆ ಇದೇ ರೀತಿಯಾಗಿದೆ, ಇದೇ ರೀತಿಯಾದ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೆ. ಮಳೆ ಆದ್ರೆ ನಿಜವಾಗ್ಲೂ ಇದೇನು ಗೊತ್ತಾಗಲ್ಲ. ಮೇಲೆ ಒಂದು ಮಣ್ಣನ್ನು ಹಾಕ್ತಾರೆ, ಕೆಂಪು ಮಣ್ಣು, ಅದನ್ನ ಹಾಕಿ ಆಯ್ತು ಮುಚ್ಚಿದೀವಿ ಅಂತ ಹೇಳ್ತಿರಲ್ಲ ಸ್ವಾಮಿ. ನೋಡ್ರಿ ಇಲ್ಲಿ ನೋಡ್ರಿ ಯಾವ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ, ಯಾವ ರೀತಿಯಾಗಿ ಸಮಸ್ಯೆನ ಎದುರಿಸ್ತಾ ಇದ್ದಾರೆ ಜನರು. ದಯವಿಟ್ಟು ನಾವು ಹೆಚ್ಚಿಗೆ ಇದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಈ ಒಂದು ಗುಂಡಿಗಳನ್ನ ಎಲ್ಲಿವರೆಗೂ ನೀವು ಮುಚ್ಚೋದಿಲ್ಲ. ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಮಾಡಿದೀವಿ.
ಗುಂಡಿಗೆ ಶ್ರದ್ಧಾಂಜಲಿ ಹೂವಿನ ಹಾರವನ್ನು ಹಾಕಿ ಹೂ ಹಾಕುವ ಮುಖಾಂತರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮಾಡಿದ್ದೇನೆ. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಗುಂಡಿಯನ್ನು ನೀವು ಮುಚ್ಚಲಿಲ್ಲ ಅಂದರೆ ಅದಕ್ಕೆ ಉಗ್ರವಾದ ಹೋರಾಟವನ್ನು, ಅದಕ್ಕೇನು ಬೇಕಾದ ಹೋರಾಟವನ್ನು ಮಾಡಲು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬಾಗಲಕೋಟೆ ಸೈನಿಕರು ನಾವು ರೆಡಿಯಾಗಿರ್ತೀವಿ. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಇಲ್ಲಿರುವಂಥ MLA ಅವರಿಗೆ ಕೈ ಮುಗಿದು ಹಾಗೂ ಅಧಿಕಾರಿಗಳಿಗೂ ಕೈ ಮುಗಿದು ಹೇಳ್ತಾ ಇದ್ದೀವಿ. ಮಾನ್ಯ DC ಮೇಡಮ್ರೇ, ನಿಮಗೂ ಕೂಡ ಕೈ ಮುಗಿದು ಹೇಳ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಎಚ್ಚೆತ್ಕೊಂಡು ಜನರು ಪ್ರಾಣ ಹೋಗೋ ಮುಂಚೆನೇ ದಯಮಾಡಿ ಈ ರೋಡನ್ನು ಸರಿ ಮಾಡಿ. ಇಷ್ಟೇ ಹೇಳ್ತಾ ನಾ ಇಲ್ಲಿಗೆ ಲೈವನ್ನು ಬಂದ್ ಮಾಡ್ತೀನಿ. ಜೈ KRS.